ನಮಸ್ಕಾರ ಎಲ್ಲರಿಗೂ ನನ್ನ ಹೆಸರು ಗುರುವಾಸ ನಾನು ಈ ಶಾಲೆಯಲ್ಲಿ ಸರ್ ಸಾಯಿ ಶಾಲೆಯಲ್ಲಿ ಇಂಗ್ಲೀಷ್ ಸಬ್ಜೆಕ್ಟನ್ನು ಹೇಳ್ತೀನಿ ಈಗ ನಾನು ಮೊನ್ನೆ ನಡೆದಂತಹ ಇಪ್ಪತ್ತೆರಡನೇ ವಾರ್ಷಿಕೋತ್ಸವ ಹಳ್ಳಿ ಬಗ್ಗೆ ಮಾತಾಡಲಿಷ್ಟು ಗುರು ನಾನು ಏಕಲ ಡ್ರಾಮ ಮಾಡಿಸಿದ್ದೇನೆ ಅದಕ್ಕೋಸ್ಕರ ಈಗ ಎಲ್ಲರೂ ಮನಸ್ಸಿನಲ್ಲಿ ಒಂದು ಚಿಂತೆ ಇದೆ ಏನಪ್ಪ ಅಂದರೆ ಕನ್ನಡ ಮೀಡಿಯಮ್ನಲ್ಲಿ ಇಂಗ್ಲೀಷ್ ಮಾಡಿಸ್ತಾರಾ ಅಂತ ಒಂದು ತಿಳಿಸಿದೆ ಅದಕ್ಕೋಸ್ಕರ ನಾನು ಇಂಗ್ಲೀಷ್ ಅಂತ ಯಾಕೆ ಬೇಕಂತ ತಗೊಳ್ಳಪ್ಪ ಅಂದರೆ ಪ್ರತಿಯೊಂದು ಕನ್ನಡ ಶಾಲೆಯಲ್ಲಿ ಇಂಗ್ಲೀಷ್ ಬರಬೇಕು ಅದು ಇಂಗ್ಲೀಷ್ ಒಂದು ಅಭಿವೃದ್ಧಿ ಆಗಲಿ ಹಾಗೂ ಒಳ್ಳೆಯ ಅಭಿವೃದ್ಧಿ ಪಡೀಲಿ ಹಾಗೂ ಮತ್ತೇನಪ್ಪ ಅಂದರೆ ಕನ್ನಡ ಹುಡುಗರು ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ ಏನು ಮಾತಾ ಮಾಡ್ತಾರೆ ಅಪ್ಪ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೂ ಎಲ್ಲ ಪ್ರತಿ ಶಿಕ್ಷಕರು ಎಲ್ಲ ಪ್ರೋತ್ಸಾಹಕ್ಕೆ ಎಲ್ಲ ಭಾವನೆ ಇದು ಮಾಡೋದು ತುಂಬ ಧನ್ಯವಾದ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ನಬ್ಬ ನನ್ನ ತಂದೆ ಹೆಸರು ಗುಂಡೆಯಾಗುತ್ತಿದೆ ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ ನಮ್ಮ ಶಾಲೆ ಹೆಸರು ಶ್ರೀ ಸಾಹಿಬಿಯ ಪ್ರಾಥಮಿಕ ಶಾಲೆ ನಾನು ಮೊನ್ನೆ ನಮ್ಮ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವಾರ್ಷಿಕೋತ್ಸವ ನಡೆಯಿತು ಅದರಲ್ಲಿ ನಾನು ವಹಿಸಿದ್ದೇನೆ ಅದರಲ್ಲಿ ನಮ್ಮ ಶಿಕ್ಷಕರು ನನಗೆ ಬಹಳ ಪ್ರೋತ್ಸಾಹ ನೀಡಿದ್ದಾರೆ ನನಗೆ ಅನ್ಸಿಲ್ಲ ಬಹಳ ಜನರಿಗೂ ಕೂಡ ಪ್ರೋತ್ಸಾಹಿಸಿದ್ದಾರೆ ಅದರಲ್ಲಿ ಇನ್ನೂ ದೊಡ್ಡ ವ್ಯಕ್ತಿ ಆಗಬೇಕೆಂದು ಬಯಸುತ್ತೇನೆ ನಮ್ಮ ಶಾಲಾ ನರ್ಸರಿ ಎಸ್ಪಿ ದುಮಾಳೆ ಮೆರಗಡೆ ಮತ್ತು ಬೆಳೆಸೋ I thought nothing went well. But we know, neither on the one side nor on the other, is it a matter of just S-shut the bed, it is the most skillful actuary. That is true. Dear boy, I love you to see the poor animals troubled by greedy wolves. So I have come to you, great Acharya. Please name me as one of you. Your thought is indeed noble. I <laughs> Arjuna, you know, I have been most of the greatest at the roundabout, but here is a Bible. It's a lie, it is a lie. Can you give me one right hand? Here is my Gitachana. I request you to respect it and bless me. This forest is not trouble. And save my dear friends. Thank you, everyone. Good morning, one and all. Now I would like to share. On and Guru Sir. They have wonderful teachers in grammar Celebrates syllabus, also, wonderful days in this school. And I would like to tell some thoughts on Dimshasar and Gurusar. I have joined in this school June month and I have come to by Nagar only. Here is Gurusar and Dimshasar Guru very well. Now, I'm, I I would like to request to God you give to strength and whatever you give to. Bimshasra and Gurusra and you strength anything.